ಪ್ರಿಯ ಸ್ನೇಹಿತರೆ, GFACTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಉತ್ಸಾಹಭರಿತ ಮತ್ತು ಕ್ರಿಯಾಶೀಲ ವ್ಯಕ್ತಿಯಾಗಲು ನೀವು ಮೊದಲೇ ಒಂದು ದಿನಚರಿಯನ್ನು ಮಾಡಿಕೊಂಡಿದ್ದೀರಿ, ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೀರಿ ಮತ್ತು ಈ ಬಾರಿ ನಾನು ಖಂಡಿತವಾಗಿಯೂ ಬ್ರಹ್ಮಚರ್ಯವನ್ನು ಮಾಡುತ್ತೇನೆ ಎಂದು ತುಂಬ ಸಕಾರಾತ್ಮಕವಾಗಿ ಯೋಚಿಸಿದ್ದೀರಿ. ಆದರೆ ಕೆಲವು ದಿನಗಳ ನಂತರ ಎಲ್ಲವೂ ಮುಗಿದು ಹೋಯಿತು. ನಿಮ್ಮೊಳಗೆ ಅತಿಯಾದ ಕಾಮ ಇರುವುದರಿಂದ ಅಥವಾ ಯಾರೋ ಮಹಿಳೆ ನಿಮ್ಮನ್ನು ಬ್ರಹ್ಮಚರ್ಯ ಮಾಡದಂತೆ ತಡೆಯುತ್ತಿರುವುದರಿಂದ ಅಲ್ಲ, ಆದರೆ ಹೆಚ್ಚಿನ ದಿನಚರಿಗಳು ತಪ್ಪು ರೀತಿಯಲ್ಲಿ ಮಾಡಲ್ಪಟ್ಟಿವೆ. ಅವು ಪಿ ಡಿ ಎಫ್ನಲ್ಲಿ ಮಾತ್ರ ಚೆನ್ನಾಗಿ ಕಾಣುತ್ತವೆ, ಆದರೆ ನಿಜ ಜೀವನದಲ್ಲಿ ಅಂತಹ ದಿನಚರಿಗಳು ಬೇಗನೆ, ಬಹಳ ಬೇಗನೆ ಕುಸಿಯುತ್ತವೆ. ಶೇಕಡ ತೊಂಬತ್ತೊಂಬತ್ತರಷ್ಟು ಜನರು ತಪ್ಪು ರೀತಿಯಲ್ಲಿ ಬ್ರಹ್ಮಚರ್ಯವನ್ನು ಪ್ರಾರಂಭಿಸುತ್ತಾರೆ. ಅವರು ಭವಿಷ್ಯದಲ್ಲಿ ಅವರು ಈಗ ಏನಾಗಬೇಕೆಂದು ಬಯಸುತ್ತಾರೆಯೋ ಅದಕ್ಕಾಗಿ ಮಾತ್ರ ತಮ್ಮ ದಿನಚರಿಯನ್ನು ರೂಪಿಸಿಕೊಳ್ಳುತ್ತಾರೆ. ಅವರು ಸೂಪರ್ ಹ್ಯೂಮನ್ ಜೀವನ ಶೈಲಿಯನ್ನು ಕಲ್ಪಿಸಿಕೊಳ್ಳುತ್ತಾರೆ. ಬೆಳಗ್ಗೆ ಮೂರು ಗಂಟೆಗೆ ಎದ್ದೇಳುವುದು, ತಣ್ಣೀರಿನ ಸ್ನಾನ ಮಾಡುವುದು, ಎರಡು ಗಂಟೆಗಳ ಕಾಲ ವ್ಯಾಯಾಮ ಮಾಡುವುದು, ಧ್ಯಾನ, ಯೋಗ, ಪ್ರಾಣಾಯಾಮದಲ್ಲಿ ತಲಾ ಒಂದೊಂದು ಗಂಟೆ ಕಳೆಯುವುದು, ಹಸಿ ಆಹಾರದ ಪದಾರ್ಥಗಳನ್ನು ಮಾತ್ರ ತಿನ್ನುವುದು, ದಿನವಿಡೀ ಸುತ್ತಮುತ್ತಲಿನ ಎಲ್ಲವನ್ನ ಮರೆತು ಬಿಡುವುದು, ಜನರು, ಜವಾಬ್ದಾರಿಗಳು, ಪೋಷಕರು, ನಿಮ್ಮ ಕೆಲಸವನ್ನು ಮಾತ್ರ ಮಾಡುವುದು, ಪುಸ್ತಕದ ಐವತ್ತು ಪುಟಗಳನ್ನು ಓದುವುದು, ಅದರಲ್ಲೂ ಯಾವುದು ತಪ್ಪಾಗದ ರೀತಿಯಲ್ಲಿ ಪರಿಪೂರ್ಣ ರೋಬೋಟ್ ಮೋಡ್ನಲ್ಲಿ ಬದುಕುವುದು. ಇದು ದಿನಚರಿ ಅಲ್ಲ, ಇದು ಒಂದು ಭ್ರಮೆ. ಖಂಡಿತ ಇದು ಮುರಿಯುತ್ತದೆ. ತನ್ನ ಜೀವನದ ಹತ್ತು ವರ್ಷಗಳನ್ನು ವ್ಯರ್ಥ ಮಾಡಿದ ನಂತರ ಯಾರೂ ಒಂದೇ ದಿನದಲ್ಲಿ ಬಲವಂತವಾಗಿ ಬ್ರಹ್ಮಚಾರಿಯಾಗಲು ಸಾಧ್ಯವೇ ಇಲ್ಲ. ಇದು ಬದಲಾವಣೆಯಲ್ಲ, ಆದರೆ ಇದು ನಿಮ್ಮ ಮೇಲೆ ಸೇಡಿ ತೀರಿಸಿಕೊಂಡಂತೆ ಸೇಡು ತೀರಿಸಿಕೊಂಡಂತೆ. ನೀವು ಇದನ್ನ ನೀವೇ ಪರೀಕ್ಷಿಸಬಹುದು. ಪ್ರಾಮಾಣಿಕವಾಗಿ ಹೇಳಿ, ನಿಮ್ಮ ದಿನಚರಿ ಅತ್ಯಂತ ಕಷ್ಟಕರವಾದದ್ದೇ? ನೀವು ದಿನಗಟ್ಟಲೆ ಇರಲು ಸಾಧ್ಯವಾಗು ಅದನ್ನು ಸ್ವೀಕರಿಸಿ. ಇಲ್ಲದಿದ್ದರೆ ನಿಮ್ಮ ಆರೋಗ್ಯ ಹದಗೆಟ್ಟಿದೆ ಮತ್ತು ನೀವು ತುಂಬಾ ಖಿನ್ನತೆಗೆ ಒಳಗಾಗಿದ್ದೀರಿ. ನೀವು ಇನ್ನೂ ಒಂದು ದಿನ, ಎರಡು ದಿನಗಳು ಅಲ್ಲ, ಆದರೆ ಪ್ರತಿದಿನ ಇಂತಹ ಸಂಕೀರ್ಣ ದಿನಚರಿಯನ್ನು ಅನುಸರಿಸಲು ಸಾಧ್ಯವಾಗುತ್ತಿದೆಯೇ? ನಿಮ್ಮ ಉತ್ತರ ಇಲ್ಲ ಎಂದಾದರೆ ಈ ದಿನಚರಿಯು ನಿಮಗೆ ಯಾವುದೇ ಪ್ರಯೋಜನವಿಲ್ಲ. ನಿಮಗೆ ಪ್ರದರ್ಶಿಸುವ ದಿನಚರಿಯ ಅಗತ್ಯವಿಲ್ಲ. ಹರಿಕಾರನಾಗಿ, ವಿದ್ಯಾರ್ಥಿಯಾಗಿ ಜೀವನವು ಚೆನ್ನಾಗಿ ನಡೆಯದಿದ್ದರೂ ಸಹ ನಿಮಗೆ ಏನಾದರೂ ನಡೆಯುತ್ತಲೇ ಇರಬೇಕು. ಬ್ರಹ್ಮಚರ್ಯವನ್ನು ರಕ್ಷಿಸುವ ಮಹಾಶಕ್ತಿಯ ರಹಸ್ಯ ಬಹಳ ಚಿಕ್ಕದಾಗಿ ಪ್ರಾರಂಭಿಸಿ. ಅರ್ಧ ನಿದ್ರೆಯಲ್ಲಿಯೂ ಸಹ ಇದನ್ನು ಮಾಡಬಹುದಾದ ವಿಷಯ. ಇದು ಮಗುವಿನ ಆಟದಂತೆ ತೋರಬೇಕು. ಇದು ಯಾವುದೇ ಕೆಲಸಕ್ಕೂ ಸಂಬಂಧಿಸಿದೆ, ಆದರೆ ಸಂಕೇತಕ್ಕೂ ಸಂಬಂಧಿಸಿದೆ. ಏಕೆಂದರೆ ನಮ್ಮ ಗುರಿ ಕೇವಲ ಬ್ರಹ್ಮಚರ್ಯದ ನಿಯಮಗಳನ್ನು ಅನುಸರಿಸುವುದು ಅಲ್ಲ, ಬದಲಿಗೆ ಅದು ಒಂದು ಗುರುತನ್ನ ಸೃಷ್ಟಿಸುವುದು. ಅಲ್ಲಿ ನೀವು ಪರಿಪೂರ್ಣರೆಂದು ಸಾಬೀತುಪಡಿಸುವುದಿಲ್ಲ, ಆದರೆ ಏನೇ ಸಂಭವಿಸಿದರೂ ನೀವು ಪ್ರತಿದಿನ ಆ ಕೆಲಸವನ್ನು ಪೂರ್ಣಗೊಳಿಸುತ್ತೀರಿ ಎಂದು ಸಾಬೀತುಪಡಿಸುತ್ತೀರಿ. ಇದು ಬ್ರಹ್ಮಚರ್ಯದ ಪ್ರಮುಖ ಸೂತ್ರವಾಗಿದೆ. ಅದನ್ನು ಸರಳ ಮತ್ತು ಸುಲಭಗೊಳಿಸಿ. ಸೂರ್ಯ ನಮಸ್ಕಾರ, ಪ್ರಾಣಾಯಾಮ ಮತ್ತು ಧ್ಯಾನವನ್ನ ತಲಾ ಐದು ನಿಮಿಷಗಳ ಕಾಲ ಮಾಡುವ ಮೂಲಕ ಪ್ರಾರಂಭಿಸಿ. ಬೆಳಗ್ಗೆ ನೀವು ಯಾವ ಸಮಯದಲ್ಲಿ ಬೇಕಾದರೂ ಎದ್ದೇಳಿ, ಆದರೆ ಅದನ್ನು ಮಾಡಿ. ಇದು ನಿಮ್ಮ ಜೀವನದ ಮೇಲೆ ನೀವು ಹಿಡಿತ ಸಾಧಿಸಲು ಪ್ರಾರಂಭಿಸಿದ್ದೀರಿ ಎಂಬ ಸಂಕೇತವನ್ನು ಮೆದುಳಿಗೆ ಕಳುಹಿಸುತ್ತದೆ ಮತ್ತು ನಿಮ್ಮ ಜೀವನದ ಮೇಲೆ ನಿಮಗೆ ಹಿಡಿತವಿದ್ದಾಗ ಮಾತ್ರ ನೀವು ಅದನ್ನು ಬದಲಾಯಿಸಬಹುದು. ಇಲ್ಲಿಂದ ನಿಮ್ಮ ದೈನಂದಿನ ದಿನಚರಿಯಲ್ಲಿ ಒಂದು ಉತ್ತಮ ಅಭ್ಯಾಸವನ್ನು ತನ್ನಿ. ಐದು ಅಲ್ಲ, ಹತ್ತು ಅಲ್ಲ, ನಮಗೆ ವೇಗ ಬೇಕಾಗಿಲ್ಲ, ಸ್ಥಿರತೆ ಬೇಕು. ಹಂತ ಹಂತವಾಗಿ ಮುಂದುವರಿಯಬೇಕು. ಪ್ರತಿಯೊಂದು ಅಭ್ಯಾಸವು ನಿಮ್ಮ ದಿನಚರಿಯಲ್ಲಿ ಸ್ಥಾನ ಪಡೆಯಲು ಹೋರಾಡಬೇಕು. ಈ ಕೆಲಸವು ನನ್ನ ಬ್ರಹ್ಮಚರ್ಯವನ್ನು ರಕ್ಷಿಸಲು ಸರಿಯಾಗಿದೆಯೇ ಎಂದು ನಿಮ್ಮನ್ನ ಕೇಳಿಕೊಳ್ಳಿ. ಇದು ನನ್ನೊಳಗಿನ ಶಕ್ತಿಯನ್ನ ಹೆಚ್ಚಿಸಬಹುದೇ? ಅಥವಾ ಅದು ಉತ್ಪಾದಕವಾಗಿ ಕಾಣುತ್ತಿದ್ದರೆ, ಹೌದು, ಅದು ಉತ್ಪಾದಕವಾಗಿದ್ದರೆ, ಅಥವಾ ಅದು ಬೇರೆಯವರ ನಕಲು ಆಗಿದ್ದರೆ ಅದನ್ನು ತೆಗೆದುಹಾಕಿ. ನೀವು ಅಂಟಿಕೊಳ್ಳಬಹುದಾದ ದಿನಚರಿಯನ್ನು ಮಾಡಿದಾಗ ಅದರಲ್ಲಿ ನೀವು ಹೆಚ್ಚು ಯೋಚಿಸಬೇಕಾಗಿಲ್ಲ. ಯಾವ ದಿನಚರಿಯ ನಿಮಗೆ ಹೊರೆಯಾಗಿ ಕಾಣುವುದಿಲ್ಲ. ನಂತರ ನೀವು ಅದರಲ್ಲಿ ದೀರ್ಘಕಾಲ ಹೋಗುತ್ತೀರಿ. ನಂತರ ಸಂಯಮ ಬರುತ್ತದೆ. ಬ್ರಹ್ಮಚರ್ಯವು ಸರಿಯಾಗಿ ಪ್ರಾರಂಭವಾಗುತ್ತದೆ. ಈಗ ನೋಡಿದಾಗ ಕಾಮವನ್ನು ಜಾಗೃತಿಗೊಳಿಸುವ ದೇಹವು ಆರು ತಿಂಗಳ ನಂತರ ನಿಮ್ಮ ಮುಂದೆ ಇರುತ್ತದೆ ಮತ್ತು ನೀವು ಅದನ್ನು ನೋಡುವುದಿಲ್ಲ, ಚಿಂತಿಸುವುದಿಲ್ಲ, ಏಕೆಂದರೆ ನೀವು ಬೇರೆ ಹಂತವನ್ನು ತಲುಪಿರುತ್ತೀರಿ. ನೋಡಿ, ನಿಮ್ಮ ಬ್ರಹ್ಮಚರ್ಯದಲ್ಲಿ ಎಷ್ಟು ದಿನಗಳು ಕಳೆದಿವೆ ಎಂದು ನಾನು ನಿಮ್ಮನ್ನು ಕೇಳುವುದಿಲ್ಲ. ಆದರೆ ನೀವು ಇಂದು ಏನು ಮಾಡಿದ್ದೀರಿ, ಅದು ನಿಮಗೆ ಒಳಗಿನಿಂದ ತೃಪ್ತಿಯನ್ನು ನೀಡಿತು ಎಂಬುದನ್ನು ಕಾಮೆಂಟ್ನಲ್ಲಿ ಖಂಡಿತವಾಗಿ ಬರೆಯಿರಿ. ಅಧ್ಯಯನ, ಕೆಲಸ ಅಥವಾ ಇನ್ನೇನಾದರೂ ಆಗಿದ್ದರೂ ಪರವಾಗಿಲ್ಲ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಈ ಬ್ರಹ್ಮಚರ್ಯ ಸವಾಲಿನ ಬಗ್ಗೆ ಅವರಿಗೆ ತಿಳಿಸಿ. ನಿಮ್ಮ ಮೇಲೆ ಕೇಂದ್ರೀಕರಿಸಿ, ಜಗತ್ತು ನಿಮ್ಮ ಮೇಲೆ ಕೇಂದ್ರೀಕರಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇವೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.